A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿಯ ಶ್ರೀ ಬಸವ ಮಂಟಪದಲ್ಲಿ ಇಂದು ಶಾಸಕರಾದ ಶ್ರೀ ಅಶೋಕ್ ಮನಗೂಳಿ ಅವರ ಸಮ್ಮುಖದಲ್ಲಿ ಬಸವ ಜಯಂತಿಯ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ವರ್ಷ ಅದ್ದೂರಿಯಿಂದ ಶ್ರೀ ಬಸವ ಜಯಂತಿಯ ಆಚರಣೆ ಮಾಡಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ನಾಳೆ ಬರಲಿರುವ ದಿನಾಂಕ ಇಪ್ಪತ್ತೈದರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಸಿಂದಗಿಯ ಶ್ರೀ ಬಸವ ಮಂಟಪದಲ್ಲಿ ಪ್ರೆಸ್ ಮೀಟ್ ಕರೆಯಲಾಗಿದೆ. ಅಂದು ಎಲ್ಲಾ ಬಸವ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳು, ಬಸವ ಅಭಿಮಾನಿಗಳು ಪ್ರೆಸ್ ಮೀಟ್ ಸಭೆಗೆ ಹಾಜರಿರಲು ಕೇಳಿಕೊಳ್ಳುತ್ತೇನೆ. ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ವರದಿ ಜಗದೀಶ್ ಎಂ ಕಲಬುರ್ಗಿ.
ಲಿಸ್ಟ್ ಕೊಡ್ರಿ.
ಆಯ್ತು ಕೊಡ್ರಿ, ಆಯ್ತು ಕೊಡ್ರಿ.
ಅವ್ರ ಲಿಸ್ಟ್ ಅಂತ ಲಿಸ್ಟ್ ಕೊಡ್ರಿ, ಮಾತಾಡ್ತಾರೆ.
ನಮ್ಗೆ ಅದೆಲ್ಲ ಲಿಸ್ಟ್.
ಈಗಿದ್ರು ಕೊಡ್ರಿ, ಲಿಸ್ಟ್ ಮಾಡಿ.
ಇಲ್ಲ, ಬರಿತೇಕ ಲಿಸ್ಟ್ ಐತಿರ್ಬೇಕಲ್ಲ, ಲಿಸ್ಟ್ ಐತಿರ್ಬೇಕಲ್ಲ, ಬರಿತೇಕ. ಎಲ್ಲ ಸಮಾಜ ಇರ್ಬೇಕಲ್ಲ, ಅಧ್ಯಕ್ಷ, ಉಪಾಧ್ಯಕ್ಷ, ಅವ್ ಫೋನ್ ನಂಬರ್ ಅದು ಇದು ಇರ್ತಾವ ಮತ್ತೆ.
ಅಲ್ರಿ.
ಒಟ್ಟು ಸಮಾಜ ಕರಿಬೇಕು, ಆಯಾ ಸಮಾಜ ಅಂತಿಲ್ಲ, ಒಟ್ಟು ಸಮಾಜ ಒಟ್ಟು ಸಮಾಜ ಕರಿಬೇಕು.
ಲಿಂಗಾಯತ ಎಲ್ಲ ಸಮಾಜ
It advance ಹೇಳಿ ಮಾಡೋದು.
ಅವತ್ತೆ
ಇಪ್ಪತ್ತಾರು ಇಪ್ಪತ್ತಾರಕ್ಕೆ ಪ್ರೆಸ್ ಮೀಟ್ ಮಾಡೋದು.
ಅಟ್ಟು ಮೆರವಣಿಗೆ ವೈಭವ ಪೂರ್ಣ ಆಗ್ಬೇಕು.
ಅದೊಂದೇ ಹಿಡಿದು.
ಅಲ್ರಿ, ಮುಖ್ಯ ಕಾರ್ಯ ಮುಖ್ಯ ಸಮಾರಂಭ ಅಲ್ಲೇ ಮುಖ್ಯ ಸಮಾರಂಭ.
ಸಾಕು ಸಾಕು.
ಮುಗಿಸ್ಕೊಂಬಂದು ಇಲ್ಲೇ ಇಲ್ಲೇ ಅಂದ್ರೆ ಅನ್ನ ಸಾರ.
ಫುಲ್.
ಸಂಸ್ಕಾರ.
ಈ ಈ ಕಾರ್ಯಕ್ರಮಕ್ಕೆ ಯಾರಿಗಾರ ಒಬ್ರಿಗೆ ಯಾರಿಗಾರ ಚಲೋ ಒಬ್ರು ಯಾರಿಗಾರ ಕರೆಸ್ತೀರಿ ಕರ್ಸಿ.
ಅದೇ ಹೇಳೇವ್ರಿ, ಮೀನಾಕ್ಷಿ ಬಾಳೆ ಕೇಳಮ್ರಿ. ಮೀನಾಕ್ಷಿ ಬಾಳೆ ಅಥವಾ ರಂಜಾನ್ ದರ್ಗಾ.
ಜೆ ಎಸ್ ಪಾಟೀಲ್ ಸರ್ ಹೇಳ್ತಾರೆ ನೋಡ್ರಿ. J S Patil sir.
Shiva Meenakshi ಬಾಳೆ ಅಥವಾ ರಂಜಾನ್ ದರ್ಗಾ ಕೇಳ್ರಿ.
ರಂಜಾನ್ ದರ್ಗಾ ಬಂದು.
ರಂಜಾನ್ ದರ್ಗಾ ಅದಕ್ಕೆ ಸ್ವೀಟ್ ಹಚ್ಚೋದಿಲ್ಲ.
ಮೀನಾಕ್ಷಿ ಬಾಳೆ.
ಜೆ ಎಸ್ ಪಾಟೀಲ್ ಸರ್, ಮೀನಾಕ್ಷಿ ಬಾಳಿ.
ಹಾಂ, ಇಬ್ಬರು ಒಬ್ರು ನೋಡಿ.
ನಾವು ನಾವು ಮೆರವಣಿಗೆ ಮತ್ತು ಮಂಟಪಕ್ಕೆ ತಂದು ಹಚ್ಚುತ್ತಾನ ನಾವು ಅದಾದ್ಮೇಲೆ ಕಾರ್ಯಕ್ರಮಕ್ಕೆ ನಾ ಈಗ ನಿಮ್ಗೆಲ್ಲರಿಗೂ ಹಾ ಸಿಕ್ಕಾಪಟ್ಟೆ ಕಾರ್ಯಕ್ರಮ ಅವ್ರಿ. ಹಾ, ನಾ ಇದ್ದಿದ್ದು ಹೇಳ್ತೀನಿ, ಮೆರವಣಿಗೆ ತಂದು ಇಲ್ಲಿ ನಿಮ್ಮ ಬಸವ ಮಂಟಪಕ್ಕೆ ಹಚ್ಚಿ ನಾವು ಸ್ಟಾರ್ಟರ್ ಹೊಡೆಯೋದು.
ಮುಖ್ಯ ಅಲ್ಲಿ ಮುಖ್ಯ ಸಮಾರಂಭ.